ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಕೇಳಿದ್ರೆ ನಂಬೋದಕ್ಕಾಗದೇ ಇರೋಂತಹ ಒಂದು ವಿಚಿತ್ರವಾದ ಸತ್ಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹೌದು, ಇದು ಕೇಳೋದಕ್ಕೆ ವಿಚಿತ್ರವಾಗಿರ್ಬೋದು, ಆದರೆ ನಿಜವಾಗ್ಲೂ ಜಿರಳೆಗಳು ಹಾಲನ್ನು ಉತ್ಪನ್ನ ಮಾಡ್ತವೆ ಅನ್ನೋದು ವಿಜ್ಞಾನಿಗಳು ಸಾಬೀತು ಮಾಡಿದ್ದಾರೆ. ಡೈಪ್ಲೋಪ್ಟೆರಾ ಪಂಕ್ಟಾಟ ಅಂತ ಕರೆಯುವ ಒಂದು ವಿಶಿಷ್ಟ ಜಾತಿಯ ಜಿರಳೆ ತನ್ನ ಮರಿಗಳಿಗೆ ಆಹಾರವಾಗಿ ಒಂದು ಹಾಲಿನಂತಿರುವ ಸ್ಫಟಿಕ ಪ್ರೋಟೀನ್ ಕ್ರಿಸ್ಟಲನ್ನು ಉತ್ಪಾದಿಸುತ್ತೆ. ಈ ಕ್ರಿಸ್ಟಲ್ನಲ್ಲಿ ಪ್ರೋಟೀನ್, ಅಮಿನೋ ಆಸಿಡ್, ಲಿಪಿಡ್ ಹಾಗೂ ಸಕ್ಕರೆಗಳ ಅಂಶ ತುಂಬ ಹೆಚ್ಚಾಗಿರ್ತವೆ. ಹಸು ಹಾಲಿನ ಪೌಷ್ಟಿಕಾಂಶಗಳಿಗಿಂತ 3 ಪಟ್ಟು ಹೆಚ್ಚು ಶಕ್ತಿ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕಾಗಿ ಕೆಲವರು ಇದನ್ನು ಫ್ಯೂಚರ್ ಸೂಪರ್ ಫುಡ್ ಅಂತ ಕೂಡ ಕರೀತಿದ್ದಾರೆ. ಆದರೆ ಒಂದು ವಿಷಯ ಗಮನಿಸಬೇಕು, ಈ ಹಾಲು ಮಾರುಕಟ್ಟೆಯಲ್ಲಿ ಸಿಗೋದಿಲ್ಲ. ಇದನ್ನು ಪಡೆಯೋಕೆ ಜಿರಳೆಗಳ ಒಳಗಿಂದ ಆ ಪ್ರೋಟೀನ್ ಕ್ರಿಸ್ಟಲ್ ತೆಗೆದುಕೊಳ್ಬೇಕು. ಅದು ತುಂಬ ಕಷ್ಟ ಹಾಗೂ ದುಬಾರಿ ಪ್ರಕ್ರಿಯೆ. ಹಾಗಾಗಿ ಇದು ಕೇವಲ ಸಂಶೋಧನಾ ಹಂತದಲ್ಲೇ ಇದೆ. ವಿಜ್ಞಾನಿಗಳು ಹೇಳೋದಾದರೆ ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾದಾಗ ಪ್ರೋಟೀನ್ ಕೊರತೆ ನಿವಾರಣೆಗೆ ಜಿರಳೆ ಹಾಲು ಒಂದು ಪರ್ಯಾಯ ಆಹಾರವಾಗಬಹುದು. ಆದರೆ ಸಾಮಾನ್ಯವಾಗಿ ನಾವು ಇದನ್ನು ಕುಡಿಯೋದು ಅಸಾಧ್ಯ, ಯಾಕಂದರೆ ಅದು ಇನ್ನೂ ಮಾನವ ಬಳಕೆಗೆ ಅನುಮೋದನೆಯಾಗಿಲ್ಲ. ಅವರು ಹೇಳ್ತಾರೆ ಜಿರಳೆ ಹಾಲು ಕುಡಿದ್ರೆ ಆರೋಗ್ಯಕ್ಕೆ ಉಪಯೋಗ ಅಂತ. ಇದರ ಉತ್ತರ ಕೂಡ ಖಂಡಿತ ಹೌದು. ಅದು ತುಂಬ ಪೋಷಕಾಂಶಯುಕ್ತವಾದರೂ ಪ್ರಾಯೋಗಿಕವಾಗಿ ಅದನ್ನು ಸೇವನೆ ಮಾಡೋದು ಈಗ ಅಪಾಯಕಾರಿ. ಅದರಂತೆ ನೋಡಿದರೆ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಪ್ರಾಣಿಗೂ ತನ್ನದೇ ವಿಶಿಷ್ಟತೆ ಇದೆ. ಜಿರಳೆ ಹಾಲು ಅದರ ಒಂದು ಅದ್ಭುತ ಉದಾಹರಣೆಯಾಗಿದೆ ಅಷ್ಟೇ. ಮುಂದಿನ ಸಲ ಜಿರಳೆ ಕಂಡಾಗ ಕೇವಲ ಭಯ ಪಡೋದಲ್ಲ, ಅದರಲ್ಲಿ ಪ್ರಕೃತಿಯ ಒಂದು ಅದ್ಭುತ ರಹಸ್ಯ ಅಡಗಿದೆ ಅನ್ನೋದು ನೆನಪಿರಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.